Hi friends, welcome to my channel. Ninna Jothe Nanna Kathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾರದಾ ಅವರನ್ನು ಮನೆ ಕರ್ಕೊಂಬರ್ತಾರೆ. ಮನೆ ಕರ್ಕೊಂಬಂದ ತಕ್ಷಣ ಈ ಕಡೆ ಅವರಿಗೆ ಯಾರನ್ನು ನೋಡಿದ್ರೂ ಭಯ ಆಗ್ತಾ ಇರುತ್ತೆ. ಹಾಗಾಗಿ ಭೂಮಿ ಅವ್ರ ಜೊತೆನೇ ಮಲಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿಬಿಟ್ಟು ಅಜಿತ್ ಹತ್ರ ಹೋಗಿ, ಶಾರದಾ ಅಮ್ಮನಿಗೆ ನನ್ನ ಹತ್ರ ಇದ್ದರೆ ಮಾತ್ರ ಭಯವಾಗಲ್ಲ, ನಾನು ಅವ್ರ ಜೊತೆನೇ ಇರ್ತೀನಿ ಅಂತ ಹೇಳಿ ಇದಕ್ಕೆ ಈ ಕಡೆ ಅಜಿತ್ ಕೂಡ ಒಪ್ಕೊತಾನೆ. ಸರಿ, ನೀನು ಹಾಗೆ ಮಾಡು ಭೂಮಿ, ಅವ್ರ ಜೊತೆ ಇದ್ದರೆ ನಿನಗೂ ಇದಾಗತ್ತೆ, ಅವ್ರಿಗೂ ಒಂದು ಸ್ವಲ್ಪ ಧೈರ್ಯ ಬರುತ್ತೆ ಅಂತ ಹೇಳಿ ಒಪ್ಕೊತಾನೆ. ಈ ಕಡೆ ಭೂಮಿ ಹೋದ್ಮೇಲೆ ಅಜಿತ್ಗೆ ಅವಳಿಲ್ಲದೆ ರೂಮಲ್ಲಿ ಇರಬೇಕು ಅಂದರೆ ಕಷ್ಟ ಆಗ್ತಾ ಇರುತ್ತೆ. ಮತ್ತು ಹಾಗೆ ಅವನು ಯೋಚನೆ ಮಾಡ್ತಾ ಇರ್ತಾನೆ, ಈ ಅಪ್ಪಂದ ಅವಧಿ ಮುಗಿಯೋಕ್ಕಿಂತ ಮುಂಚೆನೇ ಭೂಮಿನ ಶಾಶ್ವತವಾಗಿ ನನ್ನವಳಾಗಿ ನಾನು ಮಾಡ್ಕೊಬೇಕು ಅಂತ ಹೇಳಿ ಅವನು ನಿರ್ಧಾರ ಮಾಡಿರ್ತಾನೆ. ಮತ್ತು ಭೂಮಿನ ಉಳಿಸ್ಕೊಬೇಕು ಅಂತ ಒಂದು ಕಡೆ ಯೋಚನೆ ಮಾಡ್ತಾಯಿದ್ರೆ ಈ ಕಡೆ ಶಾರದಾ ಅವ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತಾನೆ ಅಜಿತು. ಶಾರದಾ ಅತ್ತೆಗೆ ಹಳೆ ನೆನಪುಗಳಿಲ್ಲ. ಆ ಹಳೆ ನೆನಪುಗಳು ಅವರಿಗೆ ಬಂದರೆ ಅಶ್ವಿನಿ ಮತ್ತು ಅವಳ ಹಿಂದಿರುವ ಶಕ್ತಿ ಯಾರಿದ್ದಾರೆ ಅಂತ ಹೇಳಿ ತಿಳ್ಕೊಬೋದು. ಹಾಗೆ ಆ ಅಶ್ವಿನಿಯನ್ನು ಮನೆಯಿಂದ ಆಚೆ ಹಾಕಬೇಕು ಅಂತ ಹೇಳಿ ಇವನು ಅಜಿತ್ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಈ ಮನೆಗೆ ಹಿಡಿದಿರುವ ಗ್ರಹಣವನ್ನು ಆದಷ್ಟು ಬೇಗ ಬಿಡಿಸ್ತೀನಿ ಅಂತ ಹೇಳಿ ಅವನಿಗೆ ಅವನೇ ಶಪಥ ಮಾಡ್ತಾನೆ. ಮಾರನೇ ದಿನ ಎಲ್ಲರೂ ಆದಮೇಲೆ ಊಟ ಟೈಮಲ್ಲಿ ಸಂಗೀತ ಅವರು ಭೂಮಿಗೆ ಹೇಳ್ತಾರೆ, ನೀನು ಅವ್ರ ಪಕ್ಕ ಕುತ್ಕೋ ಭೂಮಿ, ಅವ್ರು ತುಂಬ ಭಯ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಸರಿಯಮ್ಮ ಅಂತ ಹೇಳಿ ಭೂಮಿ ಹೋಗಿಬಿಟ್ಟು ಶಾರದಾ ಅವ್ರ ಪಕ್ಕನೇ ಕೂತ್ಕೊಂಡು ಇಬ್ಬರು ಊಟ ಮಾಡ್ತಾ ಇರ್ತಾರೆ. ಸಂಗೀತ ಅವರೆಲ್ಲರಿಗೂ ಊಟ ರೆಡಿ ಮಾಡ್ತಾರೆ. ಊಟ ಟೇಬಲ್ ಮೇಲೆ ಶಾರದಾ ಭೂಮಿ ಒಟ್ಟಿಗೆ ಊಟ ಮಾಡುವುದನ್ನು ನೋಡಿ ಸಂಗೀತ ಹೇಳ್ತಾರೆ, ನಿಮ್ಮಿಬ್ಬರು ಅಭಿರುಚಿ ಒಂದೇ ಆಗಿದೆ, ನೋಡಲು ಇಬ್ಬರು ತಾಯಿ ಮಗಳಂತಲೇ ಕಾಣಿಸ್ತೀರಿ ಅಂತ ಹೇಳ್ತಾರೆ. ಅಜಿತ್ ಹೌದು, ತಾಯಿ ಮಗಳ ಬಗ್ಗೆ ಸಂಗೀತ ಹೇಳಿದ ಮಾತಿಗೆ ಅಜಿತ್ ಕೂಡ ಹೇಳ್ತಾನೆ, ನನಗೂ ಪ್ರತಿ ಬಾರಿ ನೋಡಿದಾಗಲೂ ಇವರ ನಡುವೆ ಸಿಕ್ಕಾಪಟ್ಟೆ ಹೊಂದಾಣಿಕೆ ಕಾಣಿಸುತ್ತೆ ಅಂತ ಹೇಳಿ ಈ ಕಡೆ ಅಜಿತ್ ಕೂಡ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ಈ ಕಡೆ ದೇವಯಾನಿಗೆ ಮತ್ತು ಅಶ್ವಿನಿಗೆ ದೊಡ್ಡ ಶಾಕ್ ಆಗುತ್ತೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಈ ಕಡೆ ನಿಜವಾಗ್ಲೂ ಅವರಿಬ್ಬರು ತಾಯಿ ಮಗಳು ಅಂತ ಹೇಳಿ ಅಜಿತ್ ಕಂಡು ಹಿಡಿತಾನ, ಅವನ ಕೈಯಲ್ಲಿ ಸಾಧ್ಯ ಆಗತ್ತಾ ಅಂತ ಹೇಳಿ ತಿಳಿದುಕೊಳ್ಬೇಕು. ಹಾಗೆ ಶಾರದಾ ಅವರಿಗೆ ಹಳೆ ನೆನಪುಗಳೆಲ್ಲ ಮರುಕಳಿಸಿದ್ರೆ ಈ ಕಡೆ ದೇವಯಾನಿ ಕತೆ ಅಷ್ಟೇ. ಹಾಗಾಗಿ ಏನೇನು ಮಾಡ್ತಾರೆ ಅವಳನ್ನು ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.